ಜೈ ಭೋವಿ! ಜೈ ಭೋವಿ! ಸಂತ ಸೇವಾಲಾಲ್ ಮಹಾರಾಜ್ ಕಿ! ಸಂತ ಸೇವಾಲಾಲ್ ಮಹಾರಾಜ್ ಕಿ!
ಸುಮ್ಮನೆ ಅದ್ರ ಕನ್ಫ್ಯೂಸ್ ಮಾಡಿದಾರ. ನಮ್ಮ ಜನಾಂಗ 15 ಲಕ್ಷಕ್ಕಿಂತಲೂ ಹೆಚ್ಚಿಗೆ ಕರ್ನಾಟಕ ರಾಜ್ಯದಲ್ಲದ. ಆದ್ರೆ ತೋರಿಸೋದು 11 ಲಕ್ಷ ನಾಲ್ಕು ಚಿಲ್ಲರೆ. ಇದು ತಪ್ಪು ತಪ್ಪು ಸಂದೇಶ ಕೊಡ್ತದ. ಯಾಕಂತ ಕೇಳಿದ್ರೆ ಸುಮ್ಮನೆ ಬಂದು ಸರ್ವೆ ಮಾಡಿ ಮತ್ತೆ ಬೋರ್ಡಿಗೆ ಹಚ್ಚಿ ಹೋಗ್ಯಾರ, ಯಾವ ಮನೆಗೆ ಸರ್ವೆಗೆ ಬಂದಿಲ್ಲ. ಅದಕ್ಕೆ ದಯವಿಟ್ಟು ಏನದ ನಮ್ದು ಮನವಿಯಾದ ಸಮಾಜದ ಎಲ್ಲ ಜಾತಿ 63 ಜಾತಿಗಳು ಸೇರಿಕೊಂಡು ಇವತ್ತು ಏನದ 8% ಬೇಕೇ ಬೇಕು ನಮ್ಗೆ. ಇಲ್ಲಾಂದ್ರೆ ನಮ್ಗೆ ಅನ್ಯಾಯ ಮಾಡ್ತದ ಸಿದ್ದರಾಮಯ್ಯ ಸರ್ಕಾರ, ನಮ್ಗೆ ಅನ್ಯಾಯ ಮಾಡ್ತದ. ಯಾವ ಕಾರಣಕ್ಕೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಒಂದು ಮಾಡೋಣ, ಅವ್ರಿಗೆ ಎಲ್ಲರಿಗೂ ಅನ್ಯಾಯ ಆಗಂಗ ಎಲ್ಲರಿಗೂ ಅನುಕೂಲ ಮಾಡಿಕೊಡ್ಬೇಕು. ಅದಕ್ಕೆ ಏನದ ನಮ್ಗೆ ನಮ್ಮ ಎಲ್ಲರೂ ಇದಕ್ಕಾಗಿ 8% ಬೇಕೇ ಬೇಕನ್ನೋ ಒಂದು ಒತ್ತಾಯದ ಮನವಿಯನ್ನು ಸರ್ಕಾರಕ್ಕೆ ಈ ಮುಖಾಂತರ ನಮ್ಮ ಎಲ್ಲ ಯುವಕರು, ನಮ್ಮ ಸಮಾಜದವರು ಎಲ್ಲರೂ ಮತ್ತು ಎಲ್ಲ ಸಮಾಜದ ಜಾತಿಗಳು ಸೇರ್ಕೊಂಡು ನಾವು ಮನವಿಯನ್ನು ಕೊಡ್ತಾ ಇದ್ದೀವಿ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಮಲ್ಲಿಕಾರ್ಜುನ ಕುಸ್ತಿ ಅಂತೇಳಿ, ಭೋವಿ ಸಮಾಜದ ಜಿಲ್ಲಾ ಅಧ್ಯಕ್ಷರು.
ಒಳ ಮೀಸಲಾತಿ ಜಾರಿ ಮಾಡಿರುವ ಸರ್ಕಾರಕ್ಕೆ ಧಿಕ್ಕಾರ. ಒಳ ಮೀಸಲಾತಿ ಜಾರಿಗೆ ಮಾಡಿರುವ ಸರ್ಕಾರಕ್ಕೆ ಧಿಕ್ಕಾರ. ನಾಗಮೋಹನ್ ದಾಸ್ ವರದಿಗೆ ಹೇಳಿ ಧಿಕ್ಕಾರ. ಅಯ್ಯಯ್ಯೋ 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 ಅಯ್ಯಯ್ಯೋ, ಏನೇ ಬರಲಿ, ಬೋಲೋ ಭೀಮ ಭಗವಾನ್ ಕಿ ಜೈ. ಭುವಿ ಜೈ, ಭುವಿ ಜೈ, ಭೀಮ್ ಜೈ, ಭೀಮ್.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಸರ್ಕಾರ ಇದನ್ನು ಕಡೆಗಣಿಸದೆ ಇದಕ್ಕೆ ಆದಷ್ಟು ಬೇಗ ಏನಪ್ಪ ಅಂದ್ರೆ ನ್ಯಾಯ ಒದಗಿಸಿಕೊಡ್ಬೇಕು. ನ್ಯಾಯ ಒಂದು ವೇಳೆ ಕೊಡದೇ ಇದ್ದರೆ ನಮ್ಮ ಹೋರಾಟಗಳು ದಿನೇ ದಿನೇ ತೀವ್ರವಾಗಿ, ಗಂಭೀರವಾಗಿ ಹೋರಾಟಕ್ಕೆ ಏನಪ್ಪ ಅಂದ್ರೆ ಇಳಿತವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಸರ್ಕಾರ ಆದಷ್ಟು ಬೇಗ ನಮ್ಮ ಒಂದು ಕೂಗಿಗೆ ಗಮನ ಹರಿಸಬೇಕು ಮತ್ತು ನಮಗೆ ನ್ಯಾಯ ಒದಗಿಸಿಕೊಡ್ಬೇಕಂತಕ್ಕಂಥದ್ದನ್ನು ನಾನು ಮಾಧ್ಯಮಗಳ ಮುಖಾಂತರ ವಿನಂತಿಸಿಕೊಳ್ಳುತ್ತೇನೆ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಈರಣ್ಣ ರಾವುರ್ಕರ್ ಮತ್ತು ಭೋವಿ ಸಮಾಜದ ಪ್ರಮುಖರು.
ಬೇಕು. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಜೈ ಭೀಮ್! ಜೈ ಭೀಮ್!
ಜೈ ಭೋವಿ, ಜೈ ಭೋವಿ, ಜೈ ಭೋವಿ, ಜೈ ಸೇವಾಲಾಲ್ ಮಹಾರಾಜ್, ಜೈ ಮಹಾರಾಜ್.
ಡಾಕ್ಟರ್ ಬಾಬಾ ಸಾಹೇಬ್ ಅವರು ಬರೆದಿರ್ತಕ್ಕಂಥ ಸಂವಿಧಾನ ರಚನೆಯಲ್ಲಿ ಯಾವುದೇ ಸ್ಪರ್ಶ ಮತ್ತು ಅಸ್ಪರ್ಶ ಅನ್ನುವ ಜಾತಿಯನ್ನು ಎಂದೂ ಅವರು ತೋರಿಸಿಲ್ಲ. ಆದರೆ ಇವತ್ತು ಲಜ್ಜೆಗೆಟ್ಟ ಕಾಂಗ್ರೆಸ್ ಸರ್ಕಾರ ಒಂದು ಮತಯಾಚನೆಗೋಸ್ಕರ, ಮತದಗೋಸ್ಕರ ಇವತ್ತು ಕಾಂಗ್ರೆಸ್ ಸರ್ಕಾರ ವಿಭಜನೆಯನ್ನು ಮಾಡಿ ಎ ಮತ್ತು ಬಿ ಮತ್ತು ಸಿ ಅನ್ನು ಮಾಡಿದೆ. ಸಿದಲ್ಲಿ ಸುಮಾರಾರು ಜಾತಿಗಳನ್ನು ಸೇರಿಸಿ ನಮ್ಮ ಜಾತಿಯನ್ನು ಕೂಡ, ಬೋಯಿ ಸಮಾಜ ಜಾತಿಯನ್ನು ಕೂಡ ಅದರಲ್ಲಿ ಸೇರಿಸಿದ್ದಾರೆ. ಇದು ನ್ಯಾಯಯುತವಾಗಿರ್ತಕ್ಕಂಥದ್ದಲ್ಲ. ಈ ಸರ್ಕಾರದ ವಿರುದ್ಧವಾಗಿ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು ಇಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ ಕಲಬುರಗಿಯಲ್ಲಿ. ನಾಳೆ 10ನೇ ತಾರೀಕು ಬೃಹತ್ತವಾಗಿ ಬೆಂಗಳೂರಿನಲ್ಲಿ ಕೂಡ ಇವತ್ತಿನ ದಿವಸ ನಾವು ಹೋರಾಟ ಮಾಡಲು ಉದ್ದೇಶಿಸಿದ್ದೇವೆ. ಅದಕ್ಕಾಗಿ ಇವತ್ತು ನಾವು ಈ ಸರ್ಕಾರದ ಕಿವಿ ಮುಟ್ಟಿಸ್ಲಿಕ್ಕೆ ಕಲಬುರಗಿಯಿಂದ ಪ್ರಾರಂಭ ಮಾಡಿ ಬೆಂಗಳೂರುವರೆಗೆ ಈ ಹೋರಾಟವನ್ನು ಮಾಡ್ತೇವೆ ಅಂತ ಈ ಸಂದರ್ಭ ನಾನು ಹೇಳ ಬಯಸ್ತೇನೆ.
बोलो भारत माता की, बोलो भारत माता की। जय भोवी, जय
ದಯವಿಟ್ಟು ದಯವಿಟ್ಟು ಸಪೋರ್ಟ್ ಮಾಡ್ರಿ.
ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಅವತ್ತು. ಅಯ್ಯಯ್ಯೋ, ಅಯ್ಯಯ್ಯೋ.
ಯಾರು ಮನಿ ಹೊಡೆಯೋರಲ್ಲ, ನಾವು ಯಾರು ಮನಿ ಪಾಕೆಟ್ ಮಾಡೋರಲ್ಲ, ನಾವು ಮನಿ ಕಟ್ಟಿಕೊಡೋ ಭೂಮಿ ಸಮಾಜದವ್ರು ಇದ್ದೀವಿ ಅನ್ನೋ ವಿಚಾರನ ಈ ಭೂಮಿ ಸಮಾಜದವ್ರ ಏನು ರಾಜ್ಯ ಸರ್ಕಾರ ಇವತ್ತು ದಿನ ಬರ್ತದ. ನಾವು ಒಂದು ರಾಜ್ಯ ಸರ್ಕಾರ ಕೇಳ್ತೀನಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ ಹಿಂದುಳಿದ ವರ್ಗಗಳ ಸ್ಥಿತಿಗತಿಗಳ ಕುರಿತು ಅಧ್ಯಯನ ಮಾಡಿ ಏನೋ ವರದಿ ಕೊಡಂತ ಹೇಳ್ತು. ಆದ್ರೆ ನಾಲ್ಕು ಅಂದಾಜು ವರದಿ ಮಾಡಿದ್ದೇನು? ಬರೀ ಅಂಗನವಾಡಿ ಟೀಚರ್, ಆಶಾ ಕಾರ್ಯಕರ್ತರ ಮೇಲೆ ಇಲ್ಲ ಸಲ್ಲದ ಒಂದು ರಿಪೋರ್ಟ್ ಅನ್ನು ಮಾಡಿ ಬೋಗಸ್ ರಿಪೋರ್ಟ್ ಅನ್ನ ಕೊಟ್ಟರು. ಆದ್ರೆ ರಾಜ್ಯ ಸರ್ಕಾರ ಏನ್ ಮಾಡ್ತು? ತರಾತುರಿಯಲ್ಲಿ ಏನದ ಕೆಲವೊಂದು ರಾಜಕೀಯ ಮುಖಂಡರ ಒತ್ತಾಯಕ್ಕೆ ಮಾಡಿದ ಏನದ 6 6 63 ಜಾತಿಗಳ 5 ಕೊಡುವ ಮುಖಾಂತರ ನಮ್ಮ ಕುಳಿತಕ ಸಮಾಜಕ್ಕೆ ದೊಡ್ಡ ಮೋಸವನ್ನ ಈ ರಾಜ್ಯ ಸರ್ಕಾರ ಮಾಡ್ಯದ. ನಾನು ಒಂದೇ ಹೇಳ್ತೀನಿ, ನಾವು ಗುಡಿ ಗುಂಡಾರ ಕಟ್ಟೋರಿದ್ದೀವಿ, ನಾವು ಕೋಟೆ ಕಟ್ಟೋರಿದ್ದೀವಿ, ವಿಧಾನಸೌಧ ಕಟ್ಟದೋರಿದ್ದೀವಿ, ಏನು ಕಲ್ಲ ಮಾಡಿ ಕಟ್ಟೋರಿದ್ದೀವಿ. ನಮ್ಮ ಸಮಾಜದ ತಂಟೆಗೆ ಬಂದ್ರೆ ನಿಮ್ ಗೋರಿ ಕಟ್ಲಕ್ಕೂ ನಾವು ಹಿಂದೆ ಮುಂದೆ ನೋಡೋಣ ಅನ್ನೋ ವಿಚಾರ ಮಾತ್ರ ಜ್ಞಾಪಕ ಇಟ್ಕೊಳ್ರಿ. ಯಾಕಂತಂದ್ರೆ ನಾವು ಕಾಯಕ ನಮ್ದಿರ್ತಂತ ಜೀವಿಗಳು. ಬಂಜಾರ ಸಮಾಜದವರು ದಿನನಿತ್ಯ ಮುಂಜಾನೆ 6ಕ್ಕೆ ಹೋದ್ರು ರಾತ್ರಿ 10ಕ್ಕೆ ಬರ್ತಾರ. ಭೂಮಿ ಸಮಾಜದವರು ಮುಂಜಾನೆ 6ಕ್ಕೆ ಹೋದ್ರೆ ರಾತ್ರಿ 10ಕ್ಕೆ ಬರ್ತಾರ. ನಿಮ್ಮ ಸಮೀಕ್ಷೆ ಯಾವಾಗಾಗಿತ್ತು? 11ರಿಂದ 1 ಗಂಟೆ ನಿಮ್ಮ ಐಬಿಯಲ್ಲಿ ಆಗಿತ್ತು. ನಿಮ್ಮ ಏನು ವರದಿಗೆ ನಾವು ಧಿಕ್ಕಾರವನ್ನ ಕೂಗ್ತೀವಿ. ಹಾಗಾಗಿ ಈ ನಮ್ಮ ಶೋಷಿತ ಸಮುದಾಯ ಉಸಿರನ್ನ ಕಟ್ಕೊಳಕ್ ಹೋಗ್ಬೇಡ್ರಿ. ಒಂದು ವೇಳೆ ಇದೇ ತಪ್ಪು ಈ ಹಿಂದಿರ್ತಕ್ಕಂಥ ಬೊಮ್ಮಾಯಿ ಮಾಡಿದ್ರು ಮನೆಗೆ ರೊಟ್ಟಿ ಬರ್ಕೋತ್ ಕುಂತಾನ. ಇದೇ ತಪ್ಪ ಮತ್ತೊಬ್ಬ ಯಡಿಯೂರಪ್ಪ ಮಾಡ್ದ ಅವನು ಬಟ್ಟೆ ಹೋಗ್ತಾನ. ಈ ನಾನು ಸಿದ್ದರಾಮಯ್ಯ ಹೇಳ್ತೀನಿ, ಇದೇ ನೀ ತಪ್ಪು ಮಾಡ್ದ ನೀನು ಕೂಡ ಮನೆಗೆ ರೊಟ್ಟಿ ಬರ್ಕೊ ಕೂತಾನ ಅನ್ನೋ ವಿಚಾರನ ಇವತ್ತು ಹೇಳ್ತೀವಿ. ದಯವಿಟ್ಟು ಹಾಗಾಗಿ ನಮ್ಮ ಶೋಷಿತ ಸಮುದಾಯಗಳ ಒಗ್ಗಟ್ಟಿನ ಪ್ರದರ್ಶನ ಇವತ್ತು ಮಾಡ್ಬೇಕಾಗ್ಯದ. ನಮ್ಮ ಸಮಾಜಕ್ಕೆ ಮೋಸ ಮಾಡುವ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೇನೆ. ಜೈ ಭೀಮ್, ಜೈ ಸಿದ್ದರಾಮೇಶ್ವರ, ಜೈ ಭಾರತ್ ಮಾತೆ.
ಮೀಸಲಾತಿ ಜಾರಿಗೆ ಮಾಡಿದ ಸರ್ಕಾರ ಕೇಳಿ ಧಿಕ್ಕಾರ. ಕಣ್ಣು ಕಿವಿ ಕೇಳದ ಸರ್ಕಾರ ಕೇಳಿ ಧಿಕ್ಕಾರ. ಶೋಷಿತ ಸಮುದಾಯದ ಚೆಲ್ಲಾಟ ಆಡುತ್ತಿರುವ ಸರ್ಕಾರ ಕೇಳಿ ಧಿಕ್ಕಾರ.
ಜನ, ಬಂಜಾರ ಜನ, ಭೋವಿ ಜನ ಬೇರೆ ಕಡೆ ಹೋಗ್ತಾರೆ. ಇದು ಮುಂಬೈ ಆಗಿರ್ಬೋದು, ಚೆನ್ನೈ ಆಗಿರ್ಬೋದು, ತಮಿಳುನಾಡು ಆಗಿರ್ಬೋದು, ಬೇರೆ ಬೇರೆ ಕಡೆ ವಲಸೆ ಹೋಗ್ತಾರೆ. ಕರೆಕ್ಟ್ ಸಮೀಕ್ಷೆ ಆಗಿಲ್ಲ ಅಂತ ಒಂದು ಆರೋಪ ಇದೆ. ಅದಕ್ಕೆ ಇದು ಸರಿಪಡಿಸ್ಬೇಕು. ಸರಿಪಡಿಸಿಲ್ಲ ಅಂದ್ರೆ ನಾವೆಲ್ಲ ಹೋರಾಟ ಮುಂದೆ ಹಂಗೆ ನಡೆಸ್ತೀವಿ. ಮತ್ತೆ ಅದೇ ಹೋರಾಟ ಇನ್ನು ನಾಳೆ ನಾಡಿದ್ದು ಬೆಂಗಳೂರಲ್ಲಿ ಪ್ರತಿಭಟನೆ ನಡೀತಾ ಇದೆ. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಯಾಕಂದ್ರೆ ಇದು ಸಮಾಜಕ್ಕೋಸ್ಕರ ಇದೆ. ನಾವು ನಿಲ್ಬೇಕಾಗತ್ತೆ. ನಾವು ಸಮಾಜಕ್ಕೋಸ್ಕರ, ನಮ್ಮ ಮುಂದೆ ಭವಿಷ್ಯಕ್ಕೋಸ್ಕರ, ನಮ್ಮ ಸಮಾಜ ಭವಿಷ್ಯಕ್ಕೋಸ್ಕರ ಇದು ಹೋರಾಟ ಇದೆ. ರಾಜಕೀಯಕ್ಕೋಸ್ಕರ ಅಲ್ಲ ಇದು. ರಾಜಕೀಯ ಬರ್ತಿ ನಾವು ಸಮಾಜ ಮುಂದೆ ಮಾಡಿ ನಾವೆಲ್ಲ ಒಗ್ಗಟ್ಟಾಗಿ ನಾವು 10ನೇ ತಾರೀಕು ಒಗ್ಗಟ್ಟು ಪ್ರದರ್ಶನ ಮಾಡೋದಿದೆ. ಅದಕ್ಕೆ ತಮ್ಮೆಲ್ಲರಿಗೆ ನಾವು ವಿನಂತಿ ಮಾಡ್ತೀನಿ, 10ನೇ ತಾರೀಕು ಎಲ್ಲರೂ ಬರಬೇಕು. ಇನ್ನು ಹೋರಾಟ ಬೆಂಗಳೂರಲ್ಲೂ ಕೂಡ ನಾವು ಯಶಸ್ವಿಯಾಗಿ ಮಾಡ್ಬೇಕಂತ ತಮ್ಮ ಹತ್ರ ಕೇಳ್ಕೊಂಡು ನಾನು ಮಾತ್ರ ಮುಗಿಸ್ತೀನಿ. ಧನ್ಯವಾದಗಳು.
ನಾವೆಲ್ಲರೂ ಎಚ್ಚರ ವಹಿಸ್ಬೇಕು. ಎಚ್ಚರ ವಹಿಸಿದಾಗ ಮಾತ್ರ ನಮ್ಮ ಸಂಘಟನೆ ಮಾಡಿದಾಗ ನಮ್ಮ ಕೂಗು ಈಗಾಗಲೇ ನಾವು ವಿಧಾನಸೌಧದಲ್ಲಿ, ವಿಧಾನ ಪರಿಷತ್ತಿನಲ್ಲಿ ಮುಟ್ಟಿಸಿದ್ದೇವೆ. ಇವತ್ತು 10ನೇ ತಾರೀಕು ಕೂಗು ರಾಜ್ಯ ಮಟ್ಟದಿಂದ ವಿಧಾನಸೌಧದಲ್ಲಿ ಕುಳ್ಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಮುಟ್ಟಬೇಕು, ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ಗೆ ಮುಟ್ಟಬೇಕು. ಅಂದಾಗ ನಮ್ಮ ನ್ಯಾಯಯುತವಾಗಿ ಹೋರಾಟಕ್ಕೆ ನ್ಯಾಯ ಸಿಗ್ತದೆ. ಬರೀ ನಮ್ಮ ಸಮಾಜದ ಪರಿಸ್ಥಿತಿ ತೋರಿಸ್ತೀನಿ ನಾನು. ಇಂಥ ಉರಿ ಬಿಸಿಲಿನಲ್ಲಿ ಬಂಡೆ ಹೊಡಿತೇವೆ, ಉರಿ ಬಿಸಿಲಿನಲ್ಲಿ ಕಲ್ಲು ಹೊಡಿತೇವೆ. ಆ ಕಲ್ಲು ಹೊಡೆದು ದೇವರ ಗುಡಿಗಳನ್ನ ಕಟ್ಟುತ್ತೇವೆ, ದೇವರ ಗುಡಿಯಲ್ಲಿ ಮೂರ್ತಿಯನ್ನು ಕಟ್ಟುತ್ತೇವೆ. ಆ ಮೂರ್ತಿ ಕೆತ್ತಿದ ಮೇಲೆ ನಮ್ಮ ವಡ್ರ ಸಮಾಜದ ಬಂಧುವನ್ನ ಹೊರಗೆ ನಿಂದಿರಿಸಿ ಆ ತೆಂಗಿನಕಾಯಿ ಏನು ಹೊಡೆದಿರ್ತಾರ, ಆ ಕೊಬ್ಬರಿ ಚಿಪ್ಪಿ ಒಳಗ ನಮಗ ಪ್ರಸಾದನ್ನ ಕೊಟ್ಟು ಕಳಿಸ್ತಾರೆ. ನಾವು ಮುಂದುವರೆದವರ, ನಾವು ಮುಂದುವರೆದವರ. 10ನೇ ತಾರೀಕು ತಾವೆಲ್ಲರೂ ಬೆಂಗಳೂರಿಗೆ ಬರಬೇಕು. ಬೆಂಗಳೂರಿಗೆ ಬಂದಾಗ ಬೃಹತ್ ಹೋರಾಟವನ್ನು ನಾವೆಲ್ಲರೂ ಸೇರಿ ಮಾಡಿ ಸರ್ಕಾರ ಕಿವಿಗೆ ಮುಟ್ಸೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಬೋಲೋ ಭಾರತ್ ಮಾತಾ ಕಿ.
ಬಂಜಾರ, ಭೋವಿ, ಕೊರ್ಚ, ಕೊರ್ಮ ವಿರೋಧಿ ನಾಗಮೋಹನ್ ದಾಸ್ ವರದಿಗೆ ಧಿಕ್ಕಾರ. ಅವೈಜ್ಞಾನಿಕವಾದ ನಾಗಮೋಹನ್ ದಾಸ್ ವರದಿಗೆ ಧಿಕ್ಕಾರ. ಕರೆಕ್ಟ್ ಆಗಿ ಸರ್ವೆ ಮಾಡಲಾರ್ದ ನಾಗಮೋಹನ್ ದಾಸ್ ವರದಿಗೆ ಧಿಕ್ಕಾರ.
ಕೊರ್ಚ, ಕೊರ್ಮ, ಲಂಬಾಣಿ, ಬೋವಿ, ಗೋಟ ಎಲ್ಲ ಸಮಾಜದವರು ಸೇರಿ ಇದು ಮೆಮೊರಂಡಮ್ ಮೇಡಮ್ ನಾವು ತಮ್ಗೆ ಕೊಡ್ತಾ ಇದ್ದೇವೆ. ತಾವು ಮುಖ್ಯಮಂತ್ರಿ ತಿಳಿಸ್ಕೊಡ್ಬೇಕು. ಇದು ಬಹಳ ಅನಾಹುತ ಆಗ್ತಾ ಇದೆ. ನಾವು ಇಮಿಡಿಯೇಟ್ ಆಗಿ ಇದರಲ್ಲಿ ಪರಿಶೀಲನೆ ಮಾಡಿ ನಮ್ಮ ಸಮಾಜಕ್ಕೆ 7% ಕೊಡಬೇಕು, ಕೊರ್ಚ 59 ಸಮಾಜಕ್ಕೆ 1% ಬೇರೆ ಮಾಡಿ ಕೊಡ್ಬೇಕಂತ ಮನವಿ ತಮ್ಮ ಮುಖಾಂತರ ಕೇಳ್ಕೊಡ್ತಾ ಇದ್ದೇವೆ. ಸರ್ಕಾರದಿಂದ ಧನ್ಯವಾದ.
10ನೇ ತಾರೀಕು.